ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬ ದಿನದ ನಂತರ ನಿಮ್ಮ ಜೊತೆ ನಾನು ಸಿಗ್ತಾ ಇದ್ದೀನಿ. ಹಾಗೆಯೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ತುಂಬ ಟೈಮ್ ಆಯ್ತಲ್ಲ ನಾನು ವ್ಲಾಗ್ ಹಾಕ್ತೇನೆ. ಯಾಕೆಂದರೆ ನನಗೆ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕೆ ಟೈಮೇ ಇಲ್ಲ. ಸೊ ಸ್ವಲ್ಪ ಬ್ಯುಸಿ ಇದ್ದೀನಿ. ಯಾಕಂದರೆ ಅಂಗಡಿ ಕೆಲಸ ಇದೆ ಅಲ್ವಾ, ಸೊ ಹಂಗಾಗಿ ಅದರಲ್ಲಿ ನಾನು ಬ್ಯುಸಿ ಇರ್ತೀನಿ. ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕೂ ಟೈಮ್ ಇಲ್ಲ ಆ್ಯಂಡ್ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಅಂದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಟೈಮ್ ಇಲ್ಲ. ಆದರೆ ಇವಾಗ ಇನ್ನು ಸ್ವಲ್ಪ ದಿನ ಕಂಟಿನ್ಯೂ ಆಗಿ ನಾನು ವ್ಲಾಗ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಊರಿನ ವ್ಲಾಗು ಎಲ್ಲರಿಗೂ ಇಷ್ಟ ಆಗ್ಬೋದು. ಏನಂದರೆ ನನ್ನ ತಂಗಿ ಮದುವೆ ಇದೆ. ನಾನು ಹಿಂದಿನ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ಒಂದು ಸಾರಿ. ಸೊ ಮತ್ತೆ ಇನ್ನೊಂದು ಟೂ ಮಂತಲ್ಲಿ ಊರಿಗೆ ಹೋಗೋದಿದೆ ಅಂತ ಹೇಳ್ಬಿಟ್ಟು. ಸೊ ಆ ಟೈಮ್ ಇವಾಗ ಬಂದಿದೆ. ನಾನು ಇವಾಗ ಊರಿಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ನಾಳೆ ಊರಿಗೆ ಹೋಗೋದು. ಇವಾಗ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ಮದುವೆಗೆ. ಅಯ್ಯೋ, ಬಟ್ಟೆ ಯಾವತ್ತು ತೊಗೊಂಡ್ರು ಸಾಕಾಗ್ತಾ ಇಲ್ಲ, ತುಂಬಾ ಬಟ್ಟೆ ಬೇಕು ಅನ್ಸ ಬಟ್ಟೆ ಬೇಕಾಗುತ್ತೆ. ಯಾಕಂದರೆ ಆಮೇಲೆ ಅಲ್ಲಿ ಹೋದ್ಮೇಲೆ ಅದಿಲ್ಲ ಇದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ನಾಲ್ಕು ದಿನದಿಂದ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕೈ ಸಿಗೋದೆಲ್ಲ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ನೆನಪಿರಲ್ಲ, ಹಾಗಾಗಿ. ಸೊ ಇವತ್ತು ಎಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ನಾಳೆ ಬೆಳಿಗ್ಗೆ ಹೊರಡೋದು. ಹಾಗೆ ಅಲ್ಲಿನ ನಾನು ಮದುವೆ ವ್ಲಾಗನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿಯೊಂದು ಶಾಸ್ತ್ರಗಳನ್ನು ನಾನು ಶೇರ್ ಮಾಡ್ತೀನಿ. ನಮ್ಮ ನಾವು ಹೇಗೆ ಶಾಸ್ತ್ರಗಳನ್ನು ಮಾಡ್ತೀವಿ ಅದನ್ನು ನೀವು ನೋಡಿ. ಕೆಲವೊಬ್ಬರು ಶಾಸ್ತ್ರ ಬೇರೆ ಬೇರೆ ಥರ ಇರುತ್ತೆ. ನಮ್ಮ ಶಾಸ್ತ್ರ ನಾವು ಯಾವ ರೀತಿ ಮಾಡ್ತೀವಿ ಅಂತ ನೀವು ನೋಡಿ. ಹಾಗೆ ಈ ವ್ಲಾಗ್ನ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ತುಂಬ ನನಗೆ ಈಗ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ ನನಗೆ. ಇಷ್ಟು ಜನಕ್ಕೆ ನಾನು ರೀಚ್ ಆಗ್ತಾ ಇದ್ದೀನಲ್ಲ, ಸೊ ತುಂಬ ಹ್ಯಾಪಿ ಆಗಿದ್ದೀನಿ. ಯಾಕಂದರೆ ತುಂಬ ಟೈಮಿಂದ ನನಗೆ ಅದು ಸಬ್ಸ್ಕ್ರೈಬೇ ಆಗ್ತಿರ್ಲಿಲ್ಲ, ನಿತ್ತಲ್ಲೇ ನಿಂತ್ಕೊಂಡಿತ್ತು, ಹಂಡ್ರೆಡ್ ಮೇಲೆ ಹೋಗ್ತಾನೆ ಇರಲಿಲ್ಲ. ನನಗೆ ಎಷ್ಟು ಬೇಜಾರಾಗ್ತಿತ್ತು. ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟೇ ಬರ್ತಿರ್ಲಿಲ್ಲ. ಸೊ ಆದರೆ ಈಗ ಏನಂದರೆ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಆಗ್ತಾ ಇದೆ, ಆದರೆ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಇಲ್ಲ, ಆ ರೀತಿ ಆಗಿದೆ. ಹಾಂ, ಏನು ಮಾಡೋದು ಗೊತ್ತಿಲ್ಲ. ಆದರೂ ನಾನು ಒಂದೊಂದು ವ್ಲಾಗ್ ಮಾಡಿ ಹಾಕ್ತೀನಿ. ಓಕೆ, ಇವತ್ತು ನಾನು ಏನೇನಂದರೆ ನನಗೆ ಒಂದಿಷ್ಟು ಐಟಮ್ಸ್ ಎಲ್ಲ ತರೋದಿದೆ. ಹಾಗೆ ಅಲ್ಲಿ ಹೋಗ್ಬಿಟ್ಟು ತಂದು ಪ್ಯಾಕಿಂಗ್ ಮಾಡಬೇಕು. ನಾನು ಏನೇನು ತಗೋಬೇಕು ಅದನ್ನೆಲ್ಲ ಯೋಚನೆ ಮಾಡಬೇಕು ಇವಾಗ. ಓಕೆ, ನಾನು ಮತ್ತೆ ನಾಳೆ ವ್ಲಾಗ್ನು ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ನಾನು ಇವಾಗ ಪ್ಯಾಕಿಂಗ್ ಮಾಡ್ಕೋತೀನಿ ಎಲ್ಲನೂ.
ಓಕೆ, ಇದು ಬಂದುಬಿಟ್ಟು ಸೆಕೆಂಡ್ ಡೇ. ನಾನಿವಾಗ ಊರಿಗೆ ಹೋಗ್ತಾ ಇದ್ದೀನಿ. ಬಸ್ ಸ್ಟಾಪಿಗೆ ಬಂದುಬಿಟ್ಟು ಬಸ್ಗೆ ವೇಟ್ ಮಾಡ್ತಾಯಿದ್ದೆ. ಬಟ್ ಬಸ್ಸು ಇರಲಿಲ್ಲ. ಎಲೆಕ್ಷನ್ನು ನಮ್ಮ ಊರ ಕಡೆ ಎಲ್ಲ ಏಳನೇ ತಾರೀಕಿಗೆ ಎಲೆಕ್ಷನ್ ಅಂತ ಹೇಳಿದರು, ಹಾಗಾಗಿ ಬಸ್ ಇರಲಿಲ್ಲ. ಇವಾಗ ಒಂದು ಬಸ್ ಬಂತು, ಬಟ್ ಫ್ರೀ ಟಿಕೆಟ್ ಇಲ್ಲ ಈ ಬಸ್ಗೆ, ಹಣ ಕೊಟ್ಬಿಟ್ಟೆ ಹೋಗೋದು. ಫ್ರೀ ಟಿಕೆಟ್ ಆದಮೇಲೆ ಹಣ ಕೊಟ್ಟು ಬಂದಿರೋದು ಇದೇ ಫಸ್ಟ್ ಟೈಮು. ಈಗ ನೋಡಿ ನಾನು ಊರಿಗೆ ಬಂದು ಮುಟ್ಟಿದೆ, ನಮ್ಮ ನಮ್ಮ ಊರಿಗೆ. ಇವಾಗ ಬ್ರಿಡ್ಜ್ ದಾಟಬೇಕು, ಆ ಕಡೆ ಹೋಗ್ಬಿಟ್ಟು ಬ್ರಿಡ್ಜ್ ದಾಟ್ಕೊಂಡು ಹೋಗ್ಬೇಕು ನಮ್ಮ ಮನೆಗೆ. ಅಂತೂ ಇಂತೂ ನಮ್ಮ ಮನೆಗೆ ಬಂದ್ಬಿಟ್ಟಿದ್ವಿ, ನಮ್ಮ ಊರಿಗೆ ಬಂದ್ವಿ. ಇವಾಗ ಇವಾಗ ಸೇತುವೆ ದಾಟ್ತಾ ಇದ್ದೀನಿ. ಓಕೆ, ಬರ್ತೀನಿ ಹೊಳೆ ಆಚೆಗೆ ಅಂತ ಹೇಳಿದರು. ನೋಡಿ ಯಾರೂ ಬಂದಿಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಇವಾಗ ಇದೆ ಅವರಿಗೆ ಹೋದ್ಕೂಡ್ಲೇ. ನೋಡಿ ಅಪ್ಪ ಇವಾಗ ಬರ್ತಾ ಇದ್ದಾರೆ, ನಾನು ಹತ್ತತ್ರ ಬಂದಮೇಲೆ. ಅವ ಮೀಸೆಗೆಲ್ಲ ಬಣ್ಣ ಹಚ್ಕೊಂಡಿದ್ದಲ್ಲ ಅವರೇ, ಬೇರೆ ಥರ ಕಾಣಿಸ್ತೆ, ನಾನು ಮಮ್ಮನ ಥರ ಕಾಣಿಸ್ತಿದ್ದೆ.
ದಾರಿ ನೋಡಿ ಇಲ್ಲೆಲ್ಲ ಉಗ್ಗಿದ್ದು.
ಮತ್ತೆಂತ ಹಚ್ಕೋಬೇಕಿತ್ತು?
ಮತ್ತೆ ಮಗ ಕೋಯಿಲ ಊರೈಲ.
ಹೌದು. ಅಯ್ಯಯ್ಯೋ, ಹಾಯ್, ಯಾರಿದು ಯಾರಿದು?
ಹಾಯ್ ಅಣ್ಣ, ದಾದಾ ದಾದಾ, ಇಲ್ಲಿ ನೋಡಿ ಮೇಲೆ ಫೋಟೋ, ಮೇಲೆ ಫೋಟೋ ಅದು.
ಇವಾಗೆಲ್ಲ ಮನೆ ಫುಲ್ ಪೇಂಟಿಂಗ್ ಎಲ್ಲ ಮಾಡಿ ಶಿಸ್ತು ಮಾಡಿದ್ದಾರೆ. ಕರ್ತ ನಮ್ಮ ಕಡೆ ನೋಡಿ ಈ ರೀತಿ ಮದುವೆ ಅಂದರೆ ಮದುವೆಗೊಂದು ವಾರ ಇರ್ಬೇಕಾರೆ ಅಥವಾ ಐದಾರು ದಿನ ಇರ್ಬೇಕಾದ್ರೆ ದೇವ್ರದ್ದು ಮುಂದೆ ಈ ಕಳಶ ಕನ್ನಡಿ ಚಿತ್ರ ಮತ್ತು ಈ ಬಾಶಿಂಗದ್ದು ಚಿತ್ರನೆಲ್ಲ ಬಿಡಿಸ್ತಾರೆ. ಸೊ ಈ ರೀತಿ ಸಂಪ್ರದಾಯ ಇರುತ್ತೆ ನಮ್ಮ ಕಡೆ. ಇದು ಬಳವಳಿ ಬುಟ್ಟಿ. ನಾನು ನೀವು
ಹೆಲ್ಮೆಟ್ ಹಂಗಿಲ್ರ.
ಗುರು ಎಂತ ಮಾಡ್ತಿದ್ರಿ? ಇವನು ನೋಡಿ ಇನ್ನೊಬ್ಬ ನನ್ನ ತಮ್ಮ. ಒಂದು ತಮ್ಮ ಬಂದಿಲ್ಲ, ಅವನು ಊರು ತಿರ್ಗಕ್ಕೆ ಹೋಗಿದ್ದಾನೆ, ಮಿಸ್ಸಿಂಗು. ನಮ್ಮ ಮದುಮಗಳು ಪಾಪ ಫುಲ್ಲು ಬೇಜಾರದಲ್ಲಿದ್ದಾಳೆ.
ಕಾಣಿಸ್ತಾ ಉಂಟು. ಯಾರು ಇವಾಗ ಅಂದರೆ ಮದುವೆಗೆ ಇಲ್ಲಿ ಅಂಗಳಕ್ಕೆಲ್ಲ ಈ ಪೆಂಡಲೆಲ್ಲ ಹಾಕ್ತಾ ಇದ್ದಾರೆ. ನಾಳೆ ನಾಂದಿ ಮತ್ತು ಹಳದಿ ಶಾಸ್ತ್ರ ಇರುತ್ತೆ. ಹಾಗೆಯೇ ನಾಡಿದ್ದು ಮದುವೆ ಫಂಕ್ಷನು. ಸೊ ನಾಳೆದು ಮತ್ತು ನಾನು ನಿಮ್ಗೆ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೋತೀನಿ. ಅಂದರೆ ನಾವು ಯಾವ ರೀತಿ ಶಾಸ್ತ್ರನ ಮಾಡ್ತೀವಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಹಾಗೆ ಲೈಟಿಂಗೆಲ್ಲ ಹಾಕಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ರಾತ್ರಿ ಲೈಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣ್ಬೋದು. ಹಾಗೆಯೇ ಇವತ್ತು ಮೆಹಂದಿನೂ ಹಾಕಬೇಕು ಮದುಮಗಳಿಗೆ, ನಾನೇ ಹಾಕೋದು. ಸೊ ಅದನ್ನು ನಾನು ಹೆಂಗೆ ಹಾಕಿದೆ ಅಂತ ವಿಡಿಯೋ ಮಾಡ್ತೀನಿ. ಹಾಯ್ ಅಂಗೋಟು ಜಾವು ಚಿನ್ಪಳೆ. ನಮ್ಮ ಮದುಮಗಳು ಮೆಹಂದಿ ಹಚ್ಕೋತೀನಿ ಅಂತ ಅವಾಗ್ಲಿಂದ ಕುಣಿತಾ ಇದ್ದಾಳೆ, ಆದರೆ ಇನ್ನು ಮೆಹಂದಿ ಹಚ್ಕೊಳಕ್ ಬರಲಿಲ್ಲ. ನಾನು ವ್ಲಾಗ್ ಎಂಡ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ, ವ್ಲಾಗ್ ಎಂಡ್ ಮಾಡಕ್ ಆಗ್ತಿಲ್ಲ. ಯಾಕಂದ್ರೆ ಮೆಹಂದಿ ಹಾಕೋದನ್ನ ವ್ಲಾಗ್ ಮಾ ಅಂದ್ರೆ ಎಂಡ್ ಮಾಡಿ ಮುಗ್ಸೋಣ ಅಂತ ಅಂತ ಇದ್ದೆ. ನೋಡ್ಬೇಕು ಎಷ್ಟು ಗಂಟೆಗೆ ಬರ್ತಾಳೆ ಇವಳು ಅಂತ. ನೋಡಿ ಎದ್ರಿಗೆ ಕೂತ್ಕೊಂಡಿದ್ದಾಳೆ. ಅಯ್ಯಯ್ಯೋ ಪಾಯಿ ಎಟೆ ಹೆಜ್ಜಿದವ್ರು. ಅಮ್ಮ ನೋಡಿ, ಒಂದು ವಾರದ ಮುಂಚೆನೆ ಬಂದಿದ್ರು ಇಲ್ಲಿ, ನಾನು ಇವಾಗ ಬಂದಿದ್ದೀನಿ. ಅಮ್ಮಂಗೆ ಫುಲ್ ಫೇಶಿಯಲ್ ಎಲ್ಲ ಮಾಡ್ಬೇಕು. ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾಳೆನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ಒಂದು ಎರಡು ಮೂರು ದಿನದ್ದು ಮದುವೆದು ವ್ಲಾಗು ಅದು ಇದು ಬರುತ್ತೆ. ಸೊ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗುವಲ್ಲ, ಬಾಯ್ ಬಾಯ್.